ಇಂದು ವಿಶ್ವ ನ್ಯುಮೋನಿಯಾ ದಿನ. ಪ್ರತಿ ವರ್ಷ ನವೆಂಬರ್ 12ರಂದು ನ್ಯುಮೋನಿಯಾ ದಿನ ಆಚರಿಸುವ ಮೂಲಕ ಕಾಯಿಲೆ ತಡೆಗಟ್ಟುವ ಕುರಿತು ಜನರಲ್ಲಿ ಜಾಗೃತಿ ಮೂಡಿಸಲಾಗುತ್ತಿದೆ. ಪ್ರತಿ ಉಸಿರು ಮಹತ್ವದ್ದು, ನ್ಯುಮೋನಿಯಾವನ್ನು ಅದರದ್ದೇ ದಾರಿಯಲ್ಲಿ ನಿಯಂತ್ರಿಸಿ ಎಂಬ ಘೋಷವಾಕ್ಯದೊಂದಿಗೆ ಈ ಬಾರಿ ನ್ಯುಮೋನಿಯಾ ದಿನ ಆಚರಿಸಲಾಗುತ್ತಿದೆ. ಇದು ಮಾರಣಾಂತಿಕ ಕಾಯಿಲೆಯಾದರೂ ಸೂಕ್ತ ಚಿಕಿತ್ಸೆ ಪಡೆಯುವುದರಿಂದ ನ್ಯುಮೋನಿಯಾ ತಡೆಗಟ್ಟಬಹುದು. ಮಕ್ಕಳು ಮತ್ತು ವೃದ್ಧರಲ್ಲಿ ಇದು ಹೆಚ್ಚಾಗಿ ಕಂಡುಬರುತ್ತದೆ. ನ್ಯುಮೋನಿಯಾ ತಡೆಯಲು ಸರ್ಕಾರ ಹಲವು ಯೋಜನೆಗಳನ್ನು ರೂಪಿಸಿದ್ದು, ಉಚಿತವಾಗಿ ಚಿಕಿತ್ಸೆ ನೀಡಲಾಗುತ್ತದೆ. ಲಸಿಕೆ ಕುರಿತು ಅಭಿಯಾನ ಸೇರಿದಂತೆ ಜನಜಾಗೃತಿ ಮೂಡಿಸಲಾಗುತ್ತಿದೆ. ನಿರಂತರ ಕೆಮ್ಮು, ಜ್ವರ, ಉಸಿರಾಟದ ತೊಂದರೆ, ಎದೆನೋವು, ಆಯಾಸ ಮತ್ತು ನಿಶಕ್ತಿ ಹಾಗೂ ಬೆವರುವಿಕೆ ಇದರ ಗುಣಲಕ್ಷಣಗಳಾಗಿದ್ದು, ಈ ಲಕ್ಷಣಗಳು ಕಂಡುಬಂದರೆ ಕೂಡಲೇ ಸರ್ಕಾರಿ ಆಸ್ಪತ್ರೆಗೆ ಭೇಟಿ ನೀಡಿ ತಪಾಸಣೆ ಮಾಡಿಸಿಕೊಳ್ಳಬೇಕು.